ಸರ್, ಇದು ನಮ್ಮದು ವಿಸಿಟಿಂಗ್ ಕಾರ್ಡು. ನಮ್ಮ ಹೆಸರು ಬಂದ್ಬಿಟ್ಟು ರಾಹುಲ್ ಅಂತ. ನಾವು ಸೇಲ್ಸ್ ಇಂಜಿನಿಯರು. ನಾವು ವಿಲ್ಲಾ ಸಿ ಎನ್ ಸಿಯಿಂದ.
ಹಾಯ್ ಪ್ರಿಯ ವೀಕ್ಷಕರೇ, ಇದು ಅತಿ ಮುಖ್ಯವಾದ ಮಾಹಿತಿ. ನೀವು ಏನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ ಅಥವಾ ಈಗಾಗಲೇ ಮನೆ ಕಟ್ಟಿದ್ದೀರಾ, ಇಲ್ಲ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ? ಹಾಗಾದರೆ ತಡ ಯಾಕೆ? ಈ ವಿಷಯ ಈ ವಿಡಿಯೋ ಪೂರ್ತಿ ನೋಡಿ. ಯಾಕೆ ಅಂದರೆ ಮನೆ ಕಟ್ಟಿದ ಮೇಲೆ ಇಂಟೀರಿಯರ್ ಡಿಸೈನ್ ಅತಿ ಮುಖ್ಯವಾಗಿರ್ತದೆ. ಆದ್ದರಿಂದ ಈ ವಿಡಿಯೋದಲ್ಲಿ ಸ್ಟೀಲ್ ಲೇಸರ್ ಕಟಿಂಗ್ ಹಾಗೆ ಫೈಬರ್ ಲೇಸರ್ ಕಟಿಂಗ್ design, interior design ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ ನಿಮಗಾಗಿ. ತಡ ಯಾಕೆ? ಮಾಹಿತಿ ಪಡೆದುಕೊಳ್ಳಿ, ನಿಮ್ಮ ಮನೆಗೆ ಡಿಸೈನ್ ಮಾಡಿಸ್ಕೊಳ್ಳಿ. ಬನ್ನಿ, ವಿಡಿಯೋ ಪೂರ್ತಿ ನೋಡಿ, ಸಂಪೂರ್ಣ ಮಾಹಿತಿ ಇದೆ ಇದರಲ್ಲಿ. ಮನೆಗೆ ಅಂದ ಚಂದವನ್ನು ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಣ ಹೇಗಿದೆ ಅಂತ, ಏನು ಮಾಹಿತಿ ಕೊಡ್ತಾರೆ ಅಂತ ಸಂಪೂರ್ಣವಾಗಿ ಮಾಹಿತಿ ಇದೆ ಇದರಲ್ಲಿ. ಹಲವಾರು ರೀತಿಯ ಮನೆಗಳನ್ನ ನೋಡಿರ್ತೀವಿ, ಹಲವಾರು ರೀತಿ ಇಂಟೀರಿಯಲ್ ಡಿಸೈನ್ ಮಾಡಿಸಿರ್ತಾರೆ. ಅದೇ ರೀತಿ ನಾವು ಮಾಡಿಸ್ಬೇಕು ಅಂದ್ಕೊಂಡಿರ್ತೀವಿ. ಮಾಡಿಸ್ಬೇಕಾದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡೋದು, ಎಲ್ಲಿ ತಿಳಿಯೋದು ಅಂತ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನೋಡಿ ತಿಳಿಯಿರಿ. ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಮನೆಗೆ ಡಿಸೈನ್ ಮಾಡಿಸಿ.
ಸರ್, ಇದು ನಮ್ಮದು ವಿಸಿಟಿಂಗ್ ಕಾರ್ಡು. ನಮ್ಮ ಹೆಸರು ಬಂದ್ಬಿಟ್ಟು ರಾಹುಲ್ ಅಂತ. ನಾವು ಸೇಲ್ಸ್ ಇಂಜಿನಿಯರು. ನಾವು ವಿಲ್ಲಾ ಸಿ ಎನ್ ಸಿಯಿಂದ ಬಂದಿದ್ದೀವಿ. ನಮ್ಮ ಹತ್ರ ಶೀಟ್ ಮೆಟಲ್ ಫ್ಯಾಬ್ರಿಕೇಶನ್ಸ್ಗೆ ಮಿಷಿನ್ಸ್ ಎಲ್ಲ ಅವೈಲಬಲ್ ಇದೆ. ಲೈಕ್ ಲೇಸರ್ ಕಟಿಂಗ್ ಮಿಷಿನ್ ಆಗಿರ್ಬೋದು, ಪ್ರೆಸ್ ಬ್ರೇಕ್ ಮಿಷಿನ್ ಆಗಿರ್ಬೋದು, ಲೇಸರ್ ವೆಲ್ಡಿಂಗ್ ಮಿಷಿನ್ ಆಗಿರ್ಬೋದು, ಟ್ಯೂಬ್ ಕಟಿಂಗ್ ಮಿಷಿನ್ ಆಗಿರ್ಬೋದು. ಈ ಥರ ಫ್ಯಾಬ್ರಿಕೇಶನ್ಗೆ ಯಾವುದೇ ರೀತಿ ನಮ್ಮ ಕಡೆಯಿಂದ ಸಪೋರ್ಟ್ ಬೇಕಂದ್ರೆ ನಾವು ಮಾಡ್ತೀವಿ. ನಾವು all all over India, pan India ನಾವು ಮಿಷಿನ್ಸ್ ಎಲ್ಲ ಸಪ್ಲೈ ಮಾಡಿದ್ದೀವಿ. ಪುಣೆ, ಹೈದರಾಬಾದು, ಚೆನ್ನೈ, ಕೋಲ್ಕತ್ತಾ, ಕಾಶ್ಮೀರ್ವರೆಗೂ, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಆಲ್ಮೋಸ್ಟ್ ಅಲ್ಲಿ ನಮ್ಮ ಮಿಷಿನ್ ಎಲ್ಲಿ ನೋಡಿದ್ರು ನಿಮಗೆ ಕಾಣಿಸುತ್ತೆ. ನಮ್ಮದು ಸರ್ವಿಸ್ ಟೀಮು ಹಂಗೆ ಇದೆ. ನಾವು ಪ್ಯಾನ್ ಇಂಡಿಯಾನು ಸರ್ವಿಸ್ ಕೊಡ್ತೀವಿ. ಲೈಕ್ ನಿಮ್ಮದು ನಮ್ಮದು ಇಲ್ಲ ಮಿಷಿನ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ನಮ್ಮನ್ನ ಅಪ್ರೋಚ್ ಮಾಡಿದರೆ ನಾವು ನಿಮಗೆ ಖಂಡಿತವಾಗ್ಲಿ ಒಳ್ಳೆ ಗುಡ್ ಸರ್ವಿಸ್ನ ಪ್ರೊವೈಡ್ ಮಾಡ್ತೀವಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಸಹನಾ ಲೇಸರ್ ಅಂತ ಹೇಳ್ಬಿಟ್ಟು ಇಲ್ಲ ಓನರ್ ಇದ್ದಾರೆ, ಮಾತಾಡ್ತಾರೆ.
No, you have to. ನಂಗೇನೂ ಗೊತ್ತಿಲ್ಲ, ಪ್ರೈಸ್ ಏನೂ ಗೊತ್ತಿಲ್ಲ.
ಪ್ರೈಸ್ ಏನು ಮಾತಾಡಬೇಡಿ. ಲೈಕ್ ಇವೆಲ್ಲ ಬಂದ್ಬಿಟ್ಟು ನಮ್ಮ ಮಿಷಿನಲ್ಲೇ ಕಟ್ಟಾಗಿರೋ ಪ್ರಾಡಕ್ಟ್ಸು. ನಮ್ಮ ಗ್ರಿಲ್ಸ್ ಆಗಿರ್ಬೋದು, ಇಂಟೀರಿಯರ್ ಡಿಸೈನ್ ಆಗಿರ್ಬೋದು, ಈ ಥರ ಎಲ್ಲ ನಮ್ಮ ಮಿಷಿನಲ್ಲಿ ಏನು ಬೇಕೋ ಲೇಸರ್ ಕಟಿಂಗ್ ಮಾಡಿಬಿಟ್ಟು ಒಟ್ಟಿನಲ್ಲಿ ಶೀಟ್ ಮೆಟಲ್ ಫ್ಯಾಬ್ರಿಕೇಶನ್ನು ನಮ್ಮ ಮೆಷಿನಲ್ಲಿ ಮಾಡ್ಬೋದು ಸರ್. ಇಷ್ಟು ನಮ್ಮ ಮೆಷಿನ್ ಬಗ್ಗೆ ಮತ್ತು ನಮ್ಮ ಮಿಷಿನಿಂದ ಬಂದಿರೋ ಪ್ರಾಡಕ್ಟ್ಸ್ ಬಗ್ಗೆ ಇನ್ಫಾರ್ಮೇಷನ್ ಇದಿಷ್ಟು. ಲೈಕ್ ನಿಮಗೆ ಏನಾದ್ರು ಇನ್ನೂ ಎನ್ಕ್ವೈರೀಸ್ ಇದ್ದರೆ ನಾನು ಫಸ್ಟು ನಿಮಗೆ ಕೊಟ್ಟು ತೋರಿಸಿರೋ ವಿಸಿಟಿಂಗ್ ಕಾರ್ಡ್ಗೆ ನೀವು ಏನಾದರೂ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಇನ್ನೂ ನಿಮಗೆ ಡೆಪ್ತಾಗಿ ಏನು ಇನ್ಫಾರ್ಮೇಷನ್ ಬೇಕೋ ನಾನು ಆ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಇದು ವುಡ್ ಅಲ್ಲ, ಅದು ಫೈಬರ್ ಕಟ್ಟಿಂಗ್ ಅಂತ.
ಎಲ್ಲೆಲ್ಲಿ ಯೂಸ್ ಆಯ್ತದೆ
ಏನು ಕಟ್ಟಿಂಗು ಅಥವಾ ಏನು ಡಿಸೈನ್ ಏನು ಫಿಟ್ ಮಾಡೋದು, ಏನು ಅದು?
ಸರ್, ಇದು ಬಂದ್ಬಿಟ್ಟು ಇಂಟೀರಿಯರ್ ಡಿಸೈನ್ ಸರ್. ಇವಾಗ ನೀವು ಮನೆ ಕಟ್ಟಿಸ್ತೀರಾ ಅಂದರೆ ನೀವು ಮನೇಲಿ ಏನಾದರೂ ಒಂಥರ ಡಿಸೈನ್ ಮಾಡಬೇಕು, ನಿಮ್ಮ ಹಾಲ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಒಂದು ಲುಕ್ ಚೆನ್ನಾಗಿ ಬರಬೇಕು, ಲುಕ್ ಎನ್ಹಾನ್ಸ್ ಆಗಬೇಕು ಅಂದರೆ ಈ ಥರ ನೀವು ಮೆಟಲಲ್ಲೂ ಮಾಡಿಸ್ತಾರೆ, ಈ ಥರ ಫೈಬರ್ ಫೈಬರಲ್ಲೂ ಮಾಡಿಸ್ತಾರೆ. ನಮ್ಮ ಹತ್ರ ಈ ಫೈಬರಲ್ಲೂ ಕಟ್ ಆಗುತ್ತೆ ಸರ್ ನಮ್ಮ ಮಿಷಿನಲ್ಲಿ. ಲೈಕ್ ಲೇಸರ್ ಕಟಿಂಗ್ ಮಿಷಿನಲ್ಲೇ ಕಟ್ ಮಾಡಿರೋದು ಇದನ್ನು ಕೂಡ. ಇದು ಮತ್ತೆ ಕಿಚನ್ ಎಕ್ವಿಪ್ಮೆಂಟ್ಸ್ ಮಾಡೋಕ್ಕೂ ಯೂಸ್ ಮಾಡ್ತಾರೆ ನಮ್ಮ ಮಿಷಿನ್ಸ್ನ. ಕಿಚನ್ ಎಕ್ವಿಪ್ಮೆಂಟ್ಸ್ ಲೈಕ್ ಈಗ ಸ್ಟೂ ಸ್ಟವ್ ಬರುತ್ತಲ್ಲ, ಸ್ಟವ್ನು ನಮ್ಮ ಮಿಷಿನಲ್ಲೇ ಮಾಡೋದು. ಕಟ್ ಮಾಡಿಬಿಟ್ಟು ನಮ್ಮ ಲೇಸರ್ ಕಟಿಂಗ್ ಮಿಷಿನಲ್ಲೇ ಕಟ್ ಮಾಡಿಬಿಟ್ಟು ನಮ್ಮ ಪ್ರೆಸ್ ಬ್ರೇಕಲ್ಲೇ ಬೆಂಡ್ ಮಾಡಿ ಅದನ್ನ ನಮ್ಮ ಲೇಸರ್ ವೆಲ್ಡಿಂಗ್ನಲ್ಲೇ ವೆಲ್ಡ್ ಮಾಡೋದು ಸರ್. ಈಗ ಏನು ನಿಮಗೆ ಒಂದು ಮಾತು ಹೇಳ್ಬೋದು ಅಂದರೆ, ನೀವು ಎಲ್ಲ ಶೀಟ್ ಮೆಟಲ್ ಫ್ಯಾಬ್ರಿಕೇಟರ್ಸ್ ಏನೇನಿದ್ದಾರೋ ಅವರಿಗೆಲ್ಲ ನಾವು ಏನು ರಿಕ್ವೈರ್ಮೆಂಟ್ ಬೇಕೋ ನಮ್ಮ ಮಿಷಿನ್ ಪಕ್ಕ ಕೊಡುತ್ತೆ ಸರ್.
ಅಡ್ರೆಸ್ ನೀವು ಒಂದು ಸ್ವಲ್ಪ ಬಾಯಲ್ಲಿ ಹೇಳಿ, ಅಡ್ರೆಸ್ ಬಾಯಲ್ಲಿ ಹೇಳಿ.
ಆ ಸರ್, ನಮ್ಮದು ಬಂದ್ಬಿಟ್ಟು ಡಿ ಗ್ರೂಪ್ ಆಂಧ್ರಹಳ್ಳಿ, ಆಂಧ್ರಹಳ್ಳಿಲಿ ನಮ್ಮದು ಹೆಡ್ ಆಫೀಸ್ ಇದೆ. ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ಚೆನ್ನನಹಳ್ಳಿಲಿದೆ ಸರ್. ನಾವು ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ನಾವು ಸರ್ವಿಸು ಕೊಡ್ತೀವಿ, ಸೇಲ್ಸು ಕೊಡ್ತೀವಿ ಸರ್ ನಮ್ಮ ಮಿಷಿನ್ಸ್. Thank you sir.
ನೋಡಿ, ಮನೆಗಳಿಗೆ, ಹೊಸ ಮನೆಗಳಿಗೆ ಬೇಕಾದಂಥ ಸ್ಟೀಲ್ ಐಟಮ್ಸ್ಗಳು ನೋಡಿ, ರೈಲಿಂಗ್ಸು ಐಟಮ್ಸ್ಗಳು, ಹಾರ್ಡ್ವೇರ್ ಐಟಮ್ಸ್ ಅದು. ನೋಡಿ, ಎಲ್ ಇ ಡಿ ಲೈಟ್ಸ್ಗಳು, ಇಂಟೀರಿಯಲ್ಲು ಎಕ್ಸ್ಟೀರಿಯಲ್ಲು ಡಿಸೈನ್, ವಿವಿಧ ರೀತಿಯ ಎಲ್ ಇ ಡಿಸ್ ಲೈಟ್ಸ್ಗಳು, ಸ್ವಿಚ್ಗಳು, ಮೀಟ್ರುಗಳು ನೋಡಿ, ಬಾಕ್ಸ್ಗಳು, ಮೀಟ್ರ್ ಬಾಕ್ಸ್ಗಳು, ಹಲವಾರು ರೀತಿಯ ಎಲ್ ಇ ಡಿ ಲೈಟ್ಸ್ಗಳು, ಸ್ವಿಚ್ ಬೋರ್ಡ್ಗಳು. ನೋಡಿ, ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಮಕ್ಕಳುಗಳಿಗೆ ಸಿಪ್ಪಿಂಗ್, ಬೋಟಿಂಗ್ ಮಾಡುವಂಥ ಸ್ಪಾಟ್ ಅದು. ಅದೇ ರೀತಿ ನೋಡಿ, ಇಲ್ಲಿ ಜಂಪಿಂಗ್ ಮಾಡುವಂಥ ಸ್ಪಾಟ್ ಇದು. ನೋಡಿ, ಮಕ್ಕಳುಗಳು ಕಾರು ರೈಡಿಂಗ್, ಬೈಕ್ ರೈಡಿಂಗ್. ನೋಡಿ, ಜೋಕಾಲಿ.
ಬನ್ನಿ, ಇಲ್ಲೇನೋ ಇದೆ ನೋಡೋಣ. ಹಾಗೆ ನೋಡಿ ನೋಡಿ ಇಲ್ಲೇನೋ ಇದೆ, ಗಿರ್ಗಿಟ್ಲೆ ಥರ ತಿರುಗುವಂತಹ ಚೇರ್ಗಳು. ನೋಡಿ, ಫುಡ್ ಫುಡ್ ಐಟಮ್ಸು, ಎಲ್ಲ ರೀತಿಯ ತಿಂಡಿ ತಿನಿಸುಗಳು, ದೋಸೆಗಳು, ಪಾನಿಪುರಿಗಳು, ಗೋಬಿಗಳು, ಬಜ್ಜಿಗಳು, ಬೋಂಡಗಳು, ಬಾಯಿಗೆ ರುಚಿ ರುಚಿಯಾದ ತಿಂಡಿಗಳು, ಮೈಸೂರು ಚಾಟ್ಸು. ನೋಡಿ, ಗೋಬಿ, ಪಾವ್ ಬಜ್ಜಿ. ನೋಡಿ, ಪಾವ್ ಬಜ್ಜಿ. ನೋಡಿ, ಆಲೂಗೆಡ್ಡೆ ರೋಲ್ ಚಿಪ್ಸ್, ಆಲೂಗೆಡ್ಡೆ ರೋಲ್ ಚಿಪ್ಸ್ ಇದು. ಲಸ್ಸಿ, ಲಚ್ಚಿ ಜ್ಯೂಸ್, ವಾಟರ್ಗಳು, ಅದೇ ರೀತಿ ಕಬ್ಬಿನ ಜ್ಯೂಸ್ಗಳು. ನೋಡಿ, ಬಜ್ಜಿಗಳು, ಬೋಂಡಗಳು, ಪಾನಿಪುರಿಗಳು, ಮಸಾಲೆ ಪುರಿಗಳು. ನೋಡಿ, ಐಸ್ ಕ್ರೀಮ್ಗಳು, ಖಾದಿ ಬಟ್ಟೆಗಳು, ಪಂಚೆಗಳು, ಶರ್ಟುಗಳು, ಸೀರೆಗಳು, ಲಂಗಗಳು, ಎಲ್ಲ ರೀತಿಯ ಖಾದಿ ಬಟ್ಟೆಗಳು, ಟವಲ್ಗಳು, ಬೆಡ್ಶೀಟ್ಗಳು, ಸೀರೆಗಳು, ಪಂಚೆಗಳು, ಲುಂಗಿಗಳು. ಬಬಿತಾ ಖಾದಿ ಭಂಡಾರ. ನೋಡಿ ನೋಡಿ ಜ್ಯುವೆಲರ್ಸಿಗಳು ಎಷ್ಟು ಸೂಪರ್ ಆಗಿದೆ ಅಲ್ಲ. ನೋಡಿ, ಸರಗಳು, ಮಣಿಗಳು, ಓಲೆಗಳು, ಜುಮ್ಕಿಗಳು, ಬಳೆಗಳು. ನೋಡಿ, ಸಾವಯವ ಬೆಲ್ಲ, ಕೆಮಿಕಲ್ ಫ್ರೀ ಬೆಲ್ಲ ಇದು. ಕೆಮಿಕಲ್ ಫ್ರೀ ಬೆಲ್ಲ ಸಿಗ್ತಾರಾ? ಅದೇ ನಂಬರಾ? ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಎಲೆಕ್ಟ್ರಿಕ್ ಐಟಮ್ಸ್ಗಳಿಲ್ಲಿ.
ಬ್ಯಾಟರೀಸ್ಗಳು, ಎಲ್ಲ ಗಾಡಿಗಳ ಬ್ಯಾಟರೀಸ್ಗಳು ಇಲ್ಲಿ. ಟೂ ವೀಲರ್ಸಿಂದ ಹಿಡಿದು ಫೋರ್ ವೀಲರ್ಸ್ ಗಂಟನು ಬ್ಯಾಟರೀಸ್ಗಳು ಹೋಲ್ಸೇಲ್ ರೇಟಲ್ಲಿ ನೋಡಿ. ಮತ್ತೆ ಇಲ್ಲಿ ಖಾದಿ ಬಟ್ಟೆಗಳು, ಶರ್ಟ್ಗಳು, ವಿವಿಧ ರೀತಿಯ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ಶರ್ಟ್ಗಳು, ಖಾದಿ ಶರ್ಟ್ಗಳು, ಬರೀ ಶರ್ಟ್ಗಳು ನೋಡಿ. ಪ್ಯಾಂಟ್ಗಳು, ಜೀನ್ಸ್ ಪ್ಯಾಂಟ್ಗಳು, pure jeans pant, pure cotton pant ನೋಡಿ. ಶರ್ಟ್ಗಳು ಸೂಪರ್ ಆಗಿದೆ ನೋಡಿ.
ನಾವು ಬಳ್ಳಾರಿ ಅವರು ಬಳ್ಳಾರಿ ಅವರು Cotton pant, jeans pant, any pant six hundred rupees. Quality pant ಇರುತ್ತೆ, ಎಕ್ಸ್ಟ್ರಾ ಸ್ಟ್ರೆಚಬಲ್ ಇರುತ್ತೆ, ಎಲ್ಲ ಸೈಜ್ ಕಾಟನ್ ಇರುತ್ತೆ, ಜೀನ್ಸ್ ಇರುತ್ತೆ, ಎಲ್ಲ ಎಲ್ಲ ಐಟಮ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಮಾತ್ರ.
ಇದು ಯಾವ ಕ್ವಾಲಿಟಿ ಇದು?
ಓಕೆ,
ಇದು ಮತ್ತೆ ಇದೇಳಿ ಏನು rate?
Cotton pant six hundred ಎಲ್ಲ ಸಿಗುತ್ತೆ.
ಎಲ್ಲ ಒಂದು ಸಿಕ್ಸ್ ಹಂಡ್ರೆಡ್ ಅದು.
ಓಕೆ, ಯಾವುದಂತವ್ರು ಎಲ್ಲ ಸಿಕ್ಸ್ ಹಂಡ್ರೆಡ್.
ಇದು ಕ್ವಾಲಿಟಿಗಳು ಯಾವುವು ಅಂತ ಹೇಳ್ತೀರಾ ಇವು?
ಇಲ್ಲ, ಕ್ವಾಲಿಟಿ ಕಾಟನ್ ಕ್ವಾಲಿಟಿ.
ನೋಡಿ ವೀಕ್ಷಕರೇ, ಇದೆಲ್ಲ ಕಾಟನ್ ಕ್ವಾಲಿಟಿ ಅಂತೆ. ಯಾವ ತಗೊಂಡ್ರು ಸಿಕ್ಸ್ ಹಂಡ್ರೆಡ್ ಅಂತ ಇದು ನೋಡಿ.
ಬಳ್ಳಾರಿ ಅವರು,
ಜೀನ್ಸು, ಕಾಟನ್ನು ಎಲ್ಲ ಇದೆ, ಒಳ್ಳೊಳ್ಳೆ ಕ್ವಾಲಿಟಿ ಪ್ಯಾಂಟ್ಗಳು, Only six hundred.
Tirumala garment,
Tirumala garments ಅಂತ. ನೀವು ಪರ್ಮನೆಂಟ್ ಅಂಗಡಿಯಲ್ಲಿ ಬಳ್ಳಾರಿ.
ಬಳ್ಳಾರಿ ಬೋರ್ಡ್ ಇದೆ ತಿರುಮಲ ಗಾರ್ಮೆಂಟ್.
ಇದು ಕೊರಿಯರ್ ಮಾಡ್ತೀರಾ? ಪಾರ್ಸಲ್ ಕಳಿಸ್ಕೊಡ್ತೀರಾ?
ಹಾಂ, ಇಲ್ಲ ಸರ್,
ಬುಕ್ ಮಾಡಿದ್ರಾ? ಏನೂ ಇಲ್ಲ. ಮತ್ತು ನಿಮ್ಮ ಯಾರು ಬೇಕು
ನಾವೇ ಸ್ಟಾಲ್ಗಳು ಹಾಕ್ತೀವಿ ಅಷ್ಟೇ.
ನಿಮ್ಮ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ
ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಅದೇ ತಿರುಮಲ ಗಾರ್ಮೆಂಟ್ ಫೋನ್ ನಂಬರ್ ಹೇಳ್ತೀನಿ, eight nine seven zero eight nine seven zero eight six seven two zero nine.
ಹೇಳಿ. ನೋಡಿ, ಇವರು ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಬಟ್ಟೆಗಳನ್ನ ತರಿಸ್ಕೋಬೋದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಕೊಡಿ.
ಒಳ್ಳೆ ಕ್ವಾಲಿಟಿ ಪ್ಯಾಂಟ್ಗಳಿದೆ, ಜೀನ್ಸ್ ಪ್ಯಾಂಟ್ಗಳು, ಕಾಟನ್ ಪ್ಯಾಂಟ್ಗಳು ಸೂಪರ್ ಆಗಿದೆ ನೋಡಿ.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.